ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮನಗಳು. ಸೆಪ್ಟೆಂಬರ್ ಹನ್ನೆರಡಕ್ಕೆ ಹೊಸ ಚಿತ್ರ ರಿಲೀಸ್ ಆಗಲಿದೆ, ಗ್ರೀನ್ ಗರ್ಲ್. ಪಾರಿಜಾತ, ಸುರ ಸಿನಿಮಾಗಳ ಮೂಲಕ ಗುರುತಿಸಿಕೊಂಡಿದ್ದ ಸಾರ್ಥಕ್ ಹೆಗಡೆ ನಿರ್ದೇಶನದ ಹೊಸ ಸಿನಿಮಾ ಗ್ರೀನ್ ಗರ್ಲ್. ಪ್ರೀತಿ, ಪ್ರೇಮ, ಧರ್ಮ ಹಾಗೂ ಇತರೆ ಸಾಮಾಜಿಕ ವಿಚಾರಗಳ ಮೇಲೆ ಈ ಚಿತ್ರ ಬೆಳಕು ಚೆಲ್ಲಲಿದೆ. ಈಗಾಗಲೇ ಚಿತ್ರೀಕರಣ ಪೂರ್ಣಗೊಳಿಸಿರುವ ಚಿತ್ರತಂಡ ಬಿಡುಗಡೆಗೆ ಸಿದ್ಧವಾಗಿದ್ದು, ಇದೇ ಸೆಪ್ಟೆಂಬರ್ ಹನ್ನೆರಡರಂದು ಗ್ರೀನ್ ಗರ್ಲ್ ಬಿಡುಗಡೆಯಾಗಲಿದೆ. ರಿಲೀಸ್ ಹೊತ್ತಿನಲ್ಲೇ ಈ ಹೊಸಬರ ಚಿತ್ರತಂಡದ ಜೊತೆ ಕೆ ಆರ್ ಜೆ ನಿರ್ಮಾಣ ಸಂಸ್ಥೆ ಕೈಜೋಡಿಸಿದೆ. ಚಿತ್ರದ ಬಗ್ಗೆ Sarthak, K R J studio GreenGirl ಚಿತ್ರವನ್ನು ಪ್ರಸ್ತುತಪಡಿಸುತ್ತಿರುವುದು ಖುಷಿಯ ವಿಚಾರ. ಪ್ರೀತಿ, ಧರ್ಮ ಮತ್ತು ದಂಗೆಯ ಬಗ್ಗೆ ಧೈರ್ಯ ಮಾಡಿ ಸಿನಿಮಾ ಮಾಡಿದ್ದೇವೆ ಎಂದು ಮಾಹಿತಿ ನೀಡಿದರು. ಮಯೂರ್ ಗೌಡ, ಸುಚರಿತಾ, ಸುದರ್ಶನ್ ಆಚಾರ್ಯ ಈ ಚಿತ್ರದ ಭೂಮಿಕೆ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಅಭಿನಯ ಪಂಡಿತ್ ಛಾಯಾಗ್ರಹಣ, ಸೂರ್ಯ ಶ್ರೀನಿ ಸಂಗೀತ, ಭುವನೇಶ್ ಮಣಿವಣ್ಣನ್ ಸಂಕಲನ ಚಿತ್ರಕ್ಕೆ ಇರಲಿದೆ. ನಮಸ್ಕಾರಗಳು.